ಮುಂಜಾನೆ ಮನಿನೂ ನಾನಾ ಕಸ ಹೊಡಿದು ಅತ್ತೆ ಅಂತೇಳಿ ಮನ್ಯಾಗಿದ್ರ ಆ ಹುಡಿ ಮಲ್ಕೊಂಡೈತಿ, ಮಕ್ಕೊಲ್ ಬಿಡು, ನಾನಾ ಕೆಲಸ ಮಾಡ್ಬೇಕು ಅನ್ನೋದಿಲ್ಲ. ಎಲ್ಲಾನು ನಾನಾ ಮಾಡೋದು ಈ ಮನ್ಯಾಗ ಕೆಲಸ. ಕಸ ಹೊಡಗು, ನೀರ್ ತುಂಬು, ಬಾಂಡೆ ತಿಕ್ಕು, ಒಗ್ಯಾನೊಗಿ, ಕೈಯ ಕಾಲ ಬಿದ್ದಾರಂಗ್ ಮಾಡ್ತಾರ. ಈಗ ನೆಲಕ್ ಬಿದ್ದಿದ್ ನನ್ನಂತೂ ಆಳ ಮಾಡಿ ಕೊಡೋದಿಲ್ಲ ಇವ್ರ ಮನ್ಯಾಗ. ಬರೀ ಇವ್ರ ಕೆಲಸನ ಮಾಡಿ ಮಾಡಿ ಸಾಕಾಗೋದ್ ಹೋಗೈತ್ ನನಗ್. ಕಸ ಅಟ್ ಹೊಡಗೋದಲ್ದ ಮತ್ತ್ ಇವ್ಕರ್ದ ಎಲ್ಲಾ ಮಾಡ್ಬೇಕು ಮನ್ಯಾಗ. ಅತ್ತಿರಿ ಅತ್ತಿರಿ ಅತ್ತಿರಿ, ಹೇಳ್ರಿ, ನಾ ಬಾಗ್ಲ ಕಸ ಹೊಡಿಗ್ ನೀರ್ ಹಾಕ್ ಬಂದೀನಿ, ಬಾಂಡೆ ತಿಕ್ ಬರ್ರಿ.
ಹಾ. ಏ ಯಾವಕಿಲ್ಲ ಐಕಿ ಒಂದ್ ಸ್ವಲ್ಪ ನಿದ್ದೆ ಮಾಡಕ್ ಬಿಡಂಗಿಲ್ಲಲ್ಲ ಅಂತೀನ.
ನಿಮ್ ಸೊಸಿನ ಅದಿನ ಮತ್ತೆ ಯಾವಾಗ ಬರ್ತಾಳ ಇಲ್ಲಿ? ಸೊಸಿನ್ ಬಿಟ್ರ ಮನ್ಯಾಗ ಮುಂಜಾನೆ ಏನಿಲ್ಲ.
ಏನೀಗ?
ನಾ ಕಸ ಹೊಡಿಗ್ ನೀರ್ ಹಾಕ್ ಬಂದೀನಿ, ಬಾಂಡೆ ತಿಕ್ ಬರ್ರಿ.
ಅವ್ವ, ನೀ ಕಸ ಬಳದ ನಾ ಬಂಡಿ ತಿಕ್ಕಬೇಕಾ?
ತಿಕ್ಕಬೇಕಾದ್ರ ಮತ್ತ ಮಾಡಿಟ್ಟಾಗ ತಿಂತೀರಿಲ್ಲ, ರೊಟ್ಟಿ ತಿಂದ ಅನ್ನ ತಿನ್ನೋದ್ ಬಿಟ್ಟಿರ್ತೀರಿ ಏನ?
ಯವ್ವ, ಏಸರ ಮಾತಾಡ್ತೆ? ಲೇ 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 ಲೇ, ಬಾಳ ಮಾತಾಡ್ಬೇಡ.
ಹಾ,
ನಿನ್ಕಿನ ದೊಡ್ಡಾಕಿದಿನ.
ನಿಮ್ಕಿಂತ ದೊಡ್ಡ ನಾ ನಿಮ್ಕಿಂತ ಸಣ್ಣಾಕಿದೀನಿ.
ಈ ಮನೆಗೆ ನಾನ್ ಅತ್ತೆಯಾಗಿ ಬಂದಾಗ ನೀನ್ ಸೊಸೆಯಾಗಿ ಬಂದಿದಿ,
ನೀವು ಮೊದಲ ಸಸಿಯಾಗಿ ಬಂದಾಗ ಈಗ ನನಗ ಅತ್ತೆ ಆಗಿರಿ.
ಗೊತ್ತೈತಿಲ್ಲ?
ಹಾ,
ಅಂದ್ರೆ ನೀ ಮಾಡು, ನಾ ಕುಂತು ನೋಡ್ತೀನಿ.
ಅದಕ್ಕೆ ನನಗೂ ಆಗುದಿಲ್ಲ. ನೀವು ಮಾಡ್ರಿ, ನಾನು ಕೂತ್ ನೋಡ್ತೀನಿ. ನಾನು ಮಾಡಂಗಿಲ್ಲ, ನೀವು ಮಾಡ್ರಿ ಕೆಲಸ ನಾನು ಮಾಡ್ತೀನಿ. ಏನ ಏನು ಬರ್ಸ್ಕೊಂಡ್ ಬಂದಿನಿ ಏನ ಬಾಂಡ್ ಪೇಪರ್ ಮ್ಯಾಗ? ಎಲ್ಲಾ ಕೆಲಸ ನಾನ ಮಾಡ್ತೀನಿ, ನನಗೇನ್ ಆಗುದಿಲ್ಲ.
ಬಾಳ ಮಾತಾಡಕತ್ತೀಯ ನೀನು?
ನಾ ಕಮ್ಮಿನ ಮಾತಾಡಕತ್ತೀನಿ.
ನಾಲಿಗೆ ಹಿಡ್ತದ ಇಟ್ಕೊಂಡು ಮಾತಾಡ ನೀನು.
ನಾಲ್ಗೆ ಯಾಕೆ ಹಿಡ್ತಾಗ ಇಟ್ಕೋಬೇಕು?
ಏನ?
ಬರ್ರಿ, ನೀವು ಮಾಡ್ಬೇರಿ ಕೆಲ್ಸ.
ಏಯ್, ನಾ ಇಲ್ಲಿವರೆಗೆ ಮಾಡಿ ಮಾಡಿ ಸಾಕಾಗಿ ನಿಮಗ್ ಬಿಟ್ಟು ಕುಂತೀನಿ, ನಿಮ್ಗೆ ಹೋಗುದ್ ಬರ್ಲಿ.
ಹಾ, ನಿಮ್ಮ ಅತ್ತಿ ನಿಮ್ಗೆ ಹಿಂಗೆ ಮಾಡ್ತಿದ್ಲೇನು? ಅವಾಗ ಎಂತ ಚಂದ ಎಲ್ಲಾ ಅತ್ತಿಗಳು ಚಲೋ ಇದ್ರು, ಈಗಿನ ಅತ್ತಿಗಳು ಹಿಂಗ್ ಮಾಡ್ಲತ್ತೀರಿ ನೀವು.
ಯಾರು? ನಮ್ಮ ಅತ್ತಿದೇರ್ಗೆ ನಾವು ಈ ಕಡೆ ಕಡ್ಡಿ ಆ ಕಡೆ ಇಡಾಕ್ ಬಿಟ್ಟಿಲ್ಲ, ನಿನ್ನಂಗ ಒಗ್ಲು ಮಾಡಿಲ್ಲ ನಾವು.
ಹೌದ್ ಹೌದು, ಅದಕ್ಕೆ ಊರ್ ಮದ್ದಿನ್ಲೆ ಹೋಗ್ಬಿಟ್ಟಾಳಕಿ, ನಿಮ್ ಕಾಟ್ ಬೇಡ ಅಂತ ಹೇಳಿ.
ಏಯ್,
ಇನ್ನೂ ಒಂದ್ 4 ಒಪ್ಪತ್ತು ಬದುಕ್ತಿತ್ತ ಮುದುಕಿ, ದೌಡ ನಿಗರ್ಸ್ಬಿಟ್ರಿ. ರೊಟ್ಟ್ಯಾಗ ಕಲ್ಲು ಹಾಕಿರೋ ಏನ್ ಹಾಕಿರೋ ಯಾರಿಗೊಟ್ಟು ತಿಂದ ಗಡ್ಡಲ ಸಿಕ್ಕ ಸತ್ ಬಿಟ್ಟಾಳಂತಕಿ.
ಸುಮ್ಮನೆ ಏನಕ್ಕೇನಾರ ಅಂದೋರು ನನಗ ಬದಲಾಮೆ ಮಾಡ್ಬೇಡ. ಏ ಹೆಂಗ್ಸ, ನಿನಗೆ ಹೇಳ್ತೀನಿ ನೋಡು, ಮಾಡಾಗಿದ್ರ ಮಾಡು, ಮಾಡ್ದಿದ್ರ ಕೆಲ್ಸ ಕೈ ಬಿಟ್ಟು ಕೇಸ ಸುಮ್ಮ ಉಂಡು ಮಾಕ.
ಹಾ, ನೀವೊಬ್ರು ಮಕ್ಕೋತೀರಂತಿ ಮನ್ಯಾಗ, ನಾನು ಮಕ್ಕೊಂದೇ ಬಿಡ್ತೀನಿ.
ನೀನ್ ನನಗ ಮಾತಾಡ ಬರಂಗಿಲ್ಲ.
ಬಂದಾರ ನಿಂತ್ ಹೊಯ್ಕೋತಾರ ಬಾಗಲಕ, ಇಬ್ರು ಹೆಣ್ಮಕ್ಳಿದ್ದು ಏನ್ ಚಂದ ಇಟ್ಟಾವ ಯವ್ವ ಮನಿ ಅಂತ ಹೇಳಿ.
ಏನ್ ಮಾಡ್ಬೇಕೀಗ? ಏಯ್, ನನಗಾಗಲ್ಲ ನೋಡೆ, ನನಗಾಗಲ್ಲ, ನಾ ಏನು ಮಾಡಂಗಿಲ್ಲ, ಮಾಡಂಗಿಲ್ಲ, ಮಾಡಂಗಿಲ್ಲ.
ಈಗ ಮಾಡಂಗಿಲ್ಲ, ಏನು ಮಾಡಂಗಿಲ್ಲ. ನಾ ಹಿರಿಯರ್ನ ಕುಡಿಸ್ತೀನಿ.
ಆ ಅಲ್ಲಿ ಕಸ ಬೆಳ್ಯಾಕ ಉಸಿರು ತಿಕ್ಕಾಕ ಇದಿಟ್ಟಕ ಪಂಚಾಯತಿಗೆ ಮಂದಿನ ಕೂಡ್ಸ್ತೀಯ?
ಹಾ ಹೌದು ಹೌದು, ಊರ್ ಮಂದ್ಯಾಗ 1000 ಮಂದ್ಯಾಗ ಕರ್ಕೊಂಬಂದ್ ತಾಳಿ ಕಟ್ಟಿಸಿರ್ತೀರಿ, ಮತ್ ಇಂತದಕ್ ಬ್ಯಾಡ ಏನ ಅವ್ರ ಹಿರಿಯರ?
ಯವ್ವ, ತಾಳಿ
ಕರ್ತೀನ. ಏ ಕಲ್ಲಪ್ಪಣ್ಣ, ಏ ನಿಂಗಪ್ಪ ಕಾಕ, ಬಾ ಇಲ್ಲ ಒಂದಿಟ.
ಏ ಏ ಬ್ಯಾಡ್ರಿಪ್ಪ, ಬ್ಯಾಡ್ರಿ, ಇದು ಹಿಂಗ ಇರ್ತದ, ಬರ್ಬೇಡ್ರಿ.
ಆಗ್ಲಿ ಆಗ್ಲಿ, ಇದು ಒಮ್ಮೆ ಆಗ್ಲಿ, ಒಮ್ಮೆ ನೀ ಇರ್ಬೇಕಂದ ನಾ ಇರ್ಬೇಕಂದ.
ಲೇ, ನಮ್ಮ ಮನೆ ಮರ್ಯಾದೆ ಹೋಗುತ್ತಾ?
ಬರ್ರಿ ಹಂಗಾರ ಮುಸ್ರಿ ತಿಕ್ ಬರ್ರಿ.
ಯವ್ವಾ, ನಿನಗೇನೇ ಬರಗಾಲ ಬಂದೈತಿ, ವಯಸ್ಸಿನ ಹುಡುಗಿ ಇದ್ದಿದಿ.
ನನಗೇನು ಗೊತ್ತಿಲ್ಲ ನೋಡು, ಮುಸ್ರಿ ತಿಕ್ತಾನಂದ್ರ ತಿಕ್ರಿ, ನನಗಂತೂ ಆಗುದಿಲ್ಲ.
ಏ ನಿಂದ್ರೆ ನಿಂದ್ರೆ ನಿಂದ್ರೆ, ಏ ಲೇ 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 ಲೇ.
ಮುಸ್ರಿ ಇವತ್ತ ನಿನ್ ತಿಕ್ಕೋ, ನಾಳೆ ಬೇಕಾದ್ರೆ ತಿಕ್ಕೋತೀನಿ.
ಹಾ, ಮುಸ್ರಿ ನಾ ತಿಕ್ಬೇಕಲ್ಲ, ರೊಟ್ಟಿ ಮಾಡ್ರಿ.
ಹಾ, ರೊಟ್ಟಿ ಮಾಡಕ ಬೊಳಕೋಯ್ಲಿ ತಂದು ಬಳ್ಳಗ ಬೊಳಕೋಯ್
ಅದಕ್ಕೇನು ಆಗಲ್ಲ, ಹಿಂಗ್ ಮಾಡ್ರಿ. ಅಟ್ಟು ಕುಡಿಸಿ ಇದೊಂದ್ ಬಟ್ ನಿಂದ್ರಿಸ್ರಿ, ಆಮ್ಯಾಗ ರೊಟ್ಟಿ ಮಾಡ್ರಿ. ನಡಿ.
ಹಂಗ ಹೆಂಗ್ ಬರುತ್ತಾ?
ಹಾ, ಬರತ್ತೆ ಅಕ್ಕ, ಬರತೈತೆ, ನನಗೇನ್ ಆಗುದಿಲ್ಲ.
ಅಲ್ಲಿ ನೋಡಲ್ಲಿಗ ಚಾಕು ಮೊನ್ನೆ ನಿನ್ ಗಂಡ ಚಾಣಿ ಹಿಡ್ಸ್ಯಾನ, ಬಳ್ಳು ಕೊಯ್ಕೊಂಡ್ಬಿಟ್ಟಿನ.
ಇವೆಲ್ಲ ನಾಟಕ ಬೇಡ. ಮುಂಜಾನೆ ನೋಡಿ ನಾ ಕೆಲಸ ಹಚ್ತೀನಿ ಅಂತೇಳಿ ನಿನ್ನೆ ರಾತ್ರಿ ಪಟ್ಟಿ ಸುತ್ಕೊಂಡಿದ್ ನಾ ಏನ್ ನೋಡಿಲ್ಲ. ಬಟ್ಟಿಗೆ ಏನು ಸುಡಗಾಡು ಆಗಿಲ್ಲ. ಈಗ ರೊಟ್ಟಿ ಮಾಡ್ರಿ, ಇಲ್ಲ ನನ್ನ ಗಂಡ ಬರ್ಲಿ, ಇವತ್ ಯಾರ್ರಾಗ ಒಂದ್ ಆಗಬೇಕ.
ಏನು ನಿನ್ ಗಂಡನ್ ತರ ಐತೆ ವಿಷಯ? ಅಲ್ಲ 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 ಅಲ್ಲ, ಹೆಂಗಸ ನಾನು ಹೋಗ್ಲಿ ಅಂತ ಸುಮ್ಮ ಇದ್ದಂಗೆಲ್ಲ ಬಾಳ ಮಾಡಾಕತ್ತಿ. ಬರ್ಲಿ ನನ್ನ ಗಂಡನು ಬರ್ಲಿ, ನಾನು ನನ್ನ ಗಂಡನ ಮುಂದ ಹೇಳಿ ನಿನ್ ಕಂಪ್ಲೇಂಟ್ ಮಾಡಿಸ್ತೀನಿ.
ನಮ್ಮ ಮಾವ ಇಲ್ಲಿ ಇಲ್ಲ ಇಲ್ಲ ಮಹಾರಾಷ್ಟ್ರದಾಗ ನಾವು ಬರೋಕೆ 3 ದಿನ ಆಗತ್ತ. ಅಟ್ಟೊತ್ತಿಗೆ ಏನೇನ್ ಆಕೈತಿ ಯಾರಿಗ್ ಗೊತ್ತಿ ಮನ್ಯಾಗ.
ಬರ್ಲಿ ನನ್ನ ಮಗನಾರ ಬರ್ಲಿ, ನಿನಕಿನ ಮುಂಚೆ ನಾನೇ ಹೋಗಿ ಚಾಡಿ ಹೇಳ್ತೀನಿ.
ಬರ್ಲಿ ನನ್ನ ಗಂಡನು, ನಿಮ್ಕಿಂತ ಮುಂಚೆ ನಾನ ಓಡೋಗಿ ಹೇಳ್ತೀನಿ.
ಏ ನನಗ್ ಮೀರಿದ್ ಮಾತಾಡಕತ್ಯ, ಹುಷಾರು.
ಹಾ, ನನ್ನ ಗಂಡ ಬಂದ ನಾನ ಫಸ್ಟ್ ನೀರ್ ಕೊಡ್ತೇನೆ.
ಏ ನನ್ನ ಮಗ ಬಂದ ಮೊದ್ಲಿಗೆ ನಾನ ನೀರ್ ಕೊಡ್ತೀನಿ, ನಾ ಕೊಡ್ತೀನಿ, ನಾ ಕೊಡ್ತೀನಿ, ನಾ ಕೊಡ್ತೀನಿ.
ನಾ ಕೊಡ್ತೀನಿ, ನಾ ಕೊಡ್ತೀನಿ, ನಾ ಕೊಡ್ತೀನಿ, ನಾ ಕೊಡ್ತೇನೆ ಮೊದಲು.
ಏ ಏ ಮೊದಲು ನನ್ನ ಮಗನಿಗೆ ನಾನ್ ನೀರ್ ಕುಡಿಸ್ಬೇಕು, ನನ್ನ ಮಗನಿಗೆ ನಾ ಕುಡಿಸ್ಬೇಕು.
ನಾ ಕೊಡ್ತೀನಿ. ನನ್ನ ಗಂಡಗ್ ನಾ ಕುಡಿಸ್ಬೇಕ. ನೀರ್ ಕುಡ್ರಿ, ನೀರ್ ಕುಡ್ರಿ, ನೀರ್ ಕುಡೀರಿ.
ಯಾಗ ಏ ಬೇಡ ಮಗ, ಮಗ ನೀ ನನ್ನ ಮಾತು ಕೇಳು, ನೀರ್ ನನ್ನ ಕುಡಿ.
ನನ್ನ ಕುಡಿ, ನನ್ನ ಕುಡಿ, ನನ್ನ ಕುಡಿ, ನಾನು ನೀರ್ ಕುಡಿ, ಕುಡಿ, ನನ್ನ ಕುಡಿ, ನನ್ನ ಕುಡಿ.
ನೀರ್ ಎಲ್ಲದ ಅದ್ರಾಗ ಎಲ್ಲ ಮೈ ಮೇಲೆ ಚೆಲ್ಲಿರಿ. ಮನುಷ್ಯ ನೀರು ದನಗರ ಅದಿರಿ.
ಅದು ನಿನ್ ಹೆಂಡತಿಗೆ ಹೇಳ್ಕೊ ಮೊದಲು, ನಿನ್ ಹೆಂಡತಿಗೆ ಹೇಳ್ಕೊ.
ಅದ ನಿಮ್ಮ ಅವ್ಗ ಹೇಳ್ಕೊ ರೀ, ನಿಮ್ಮ ಅವ್ಗ ಹೇಳ್ಕೊ.
ಏ ನಿನ್ ಹೆಂಡತಿಗೆ ಸೀದಾ ಮಾತಿನ ನಾಲ್ಗೆ ಬಿಗಿಡ್ದು ಮಾತಾಡಕ್ ಹೇಳು.
ನಿಮ್ಮ ಅವ್ಗ ನಾಲ್ಗೆ ಬಿಗಿ ಹಿಡಿದು ಮಾತಾಡತ್ತೆ ಹೇಳು.
ಏ ಮಗನ, ನೀ ನನ್ನ ಮಗ ಅದಿಲ್ಲ, ನೀನ್ ಹೆಂಡತಿ ಬಾಯಿ ಬಂದಂಗೆಲ್ಲ ಮಾತಾಡ್ತಾಳ. ಮಗನ, ನೀನು 9 ತಿಂಗಳು ಹೆತ್ತು ಹೊತ್ತು ಸಾಕಿ ಸಲಹಿ ಎದೆ ಹಾಲು ರಕ್ತ ಇರೋದನ್ನ ಹಾಲು ಮಾಡಿ ನಿನಗ ಕುಡಿಸಿ ಇಷ್ಟು ದೊಡ್ಡವನಾಗಿ ಮಾಡಿದ್ದಕ್ಕ ಇವತ್ತು ನನ್ ಜನ್ಮ ಸಾರ್ಥಕ ಆಯ್ತು. ಈಕೆ ಅದಳಲಿಕ್ಕಿ ಈಕಿ ನನಗ್ ಬಾಯಿಗೆ ಬಂದಂಗೆಲ್ಲ ಮಾತಾಡಕತ್ತಾಳ. ನೋಡು ನೋಡು, ನಿನ್ ಹೆಂಡತಿ ಹೆಂಗ್ ಮಾತಾಡ್ತಾಳ.
ನಮ್ಮಪ್ಪನು ನಾ ಸಣ್ಣಾಕಿದ್ದ ಹಿಡಿದು ದೊಡ್ಡಾಕಿ ಆಗೋ ಮಟಾನು ಒಂದೊಂದ್ ರೂಪಾಯಿ ಕೂಡ ಹಾಕಿ ಒಳಗ ಏನೋ ಅಂತಾರ ನೋಡು, ಎಪ್ಪಡಿ ಎಪ್ಪಡಿ ಇಟ್ಟು ನನ್ ಇಲ್ಲಿ ಮಠ ಮದ್ವಿ ಮಾಡಿಕೊಟ್ಟು ನಿನ್ ಹೆಣಕ್ ಗಾಡಿ ಬಡದಾನ, ಬಂಗಾರ ಕೊಟ್ಟಿದಾನ, ಆಸ್ತಿ ಬರದಾನ, ಇನ್ನ ಏನ್ ಮಾಡ್ಬೇಕು? ನಿಮ್ಮ ನನ್ನ ಮ್ಯಾಗ ಉರ್ಕೊಂಡ್ ಸಾಯ್ತಾಳ.
ಅಲ್ಲೋ, ನೀನು ಸಣ್ಣವಿದ್ದಾಗ ಯವ್ವ ನನಗ ಚುಕ್ಕಿ ಚುಕ್ಕಿ ಅಂಗಿ ಬೇಕು, ಯವ್ವ ನನಗ ಚಾಕ್ಲೇಟ್ ಬೇಕು ಅಂದ್ರ ನನ್ನ ಮಗನ ಸಲುವಾಗಿ ಕಷ್ಟದಾಗ ನನ್ನ ಕಲ್ಲು ಮಣ್ಣು ಹೊತ್ತು ಮುಂಜಾನೆ ಸಂಜೆ ತನ 9 ರೂಪಾಯಿ ದುಡ್ದು ನಿನಗ ಚಾಕ್ಲೇಟ್ ಬಿಸ್ಕೆಟ್ ಚಿಕ್ಕಿ ಚಿಕ್ಕಿ ಅಂಗಿ ಕೊಡಿಸಿದ್ನಲ್ಲ, ಮರ್ತೇನೋ ಈ ತಾಯಿನ.
ನಾನು ಮೊನ್ನೆ ದೋಸ್ತರ ಜೋಡಿ ಪಾರ್ಟಿಗೆ ಹೋಗ್ತೇನೆ ಅಂದಾಗ ನಮ್ಮ ಅಪ್ಪಗ್ ಫೋನ್ ಹಚ್ಚಿ 10,000 ರೂಪಾಯಿ ಫೋನ್ ಪೇ ಮಾಡ್ತೀನಿ. ಅರಿಬಿ ಬೇಕಂದಾಗ 2,000 ರೂಪಾಯಿ ಫೋನ್ ಪೇ ಮಾಡ್ತೀನಿ. ಚಿಕನ್ ತಿಂತೇನೆ ಅಂದಾಗ 5,000 ರೂಪಾಯಿ ಫೋನ್ ಪೇ ಮಾಡ್ತೀನಿ. ಎಲ್ಲಿಂದ ಬಂದು ಅವ?
ಲೋ ಮಗನ, ನೀ ಇರಾಕಂತ ಈ ಮನಿ ಕಟ್ಸಿನಿ, ನಿಮ್ಮಪ್ಪನ ಆಸ್ತಿ ಕಸ್ಕೊಂಡ್ ನಿಮ್ಮಪ್ಪನ ಹೊರಗ್ ಹಾಕಿನಿ, ನಿನಗೋಸ್ಕರ ನನ್ನ ಜೀವನನೇ ತ್ಯಾಗ ಮಾಡ್ಕೊಂಡಿನಿ. ಅದು ದೊಡ್ಡದ, ಇದು ದೊಡ್ಡದ?
ನಿನ್ನ ಮದ್ವೆ ಸಾಲ ನಮ್ಮ ಅಪ್ಪಗೆ ಹೇಳಿ ನಾ 3 ಲಕ್ಷ ರೂಪಾಯಿ ಲೋನ್ ತೆಗೆದು ಕೊಟ್ಟಿನಿ. ಅದು ದೊಡ್ಡದ, ಇದು ದೊಡ್ಡದ.
ಮಗನ, ನನ್ನ ಮಗ ಒಬ್ಬ ಅಂಕನ, ಅವನು ಬೆನ್ನು ಹೊಟ್ಟೆ ನೋಡ್ಕೊಳಕ್ ಒಂದು ಹೆಣ್ಣು ಬೇಕು ಅಂತೇಳಿ ಈ ಹಾಳಾದವ್ನ ಹುಡುಕ್ಯಾಡಿ ತಂದು ನೀನು ಕೊಳ್ಳಿ ಗಂಟು ಹಾಕಿದ್ದು ನನ್ನ ತಪ್ಪ. ನಾ ಮಾಡಿ ಸರಿನಾ? ಈಕಿ ಮಾತಾಡೋದು ಕರೆಕ್ಟಾ?
ನನ್ನ ಮನೆಗೆ ನೀವ ಬಂದಿರಿ ಹೆಣ್ಣೈತಂತ ಹುಡುಕೊಂತ. ಈಗ ಹೇಳಿ ನಾ ಹೇಳ್ದಂಗ ನೀವ್ ಕೇಳ್ಬೇಕು. ಆ ಮನಿಂದ ಈ ಮನಿಗ್ ತಂದಿರೋದ ನಾನ್ ಹಂಗ ಬಂದೀನಿ. ಎಲ್ಲಾ ತಗೊಂಡ್ ಗಂಟ ಮುಟ್ಟಿ ಕಟ್ಕೊಂಡ್ ಇಲ್ಲೇ ಬಂದಿನ ನಾ. ನಮ್ಮಪ್ಪ ನಮ್ಮವ್ವ ಎಲ್ಲಾರು ಬಿಟ್ಟಿನಿ.
ನೋ, ಆಕಿ ಏನಾನ ಹೇಳಿದ್ ಕೇಳ್ದಿ ನಿನ್ ಕಿವಿ ಹಿಡಿದು ನೆಲಕ್ಕ ಬಡಿತೀನಿ.
ನಿಮ್ಮವ್ ಏನಾರ ಹೇಳ್, ನೀ ನಿಮ್ಮ ಅವ್ವನ್ ಏನಾರ ಕೇಳ ಮೂಗ ಹೊಡಿತೀನ
ನನ್ನ ಕೇಳ್ಬೇಕು, ನೀನು ಮಾಸಣಿನೇ ಹೊಡಿತೀನಿ ನೋಡ್ ಮತ್ತ.
ನೋಡ್. ಮತ್ತ ಒರೆಸ್ಬೇಡ್ರಿ, ನನಗ್ ಒರ್ಸಾಕ್ ಆಗೋದಿಲ್ಲ.
ಓ ವರ್ಷ ಮಾಡಿ.
ಇವ್ರ ಕೈಯಾಗ ನಾವು ಉಳ್ದ ಬೇಕಾಗದು ಎಲ್ಲ ಇಬ್ರು ಕೂಡ ನಾನು ಕೊಲ್ತಾರಂತ ಗೊತ್ತಾಗ್ಲಿಲ್ಲ. ಯಪ್ಪ, ಮೊದಲು ನೀ ನೆಲ ಒರೆಸ್ತೀನಿ, ಇಲ್ಲ ಆದ್ರೆ ನನಗೆ ಕೊಲ್ತಾರ ಅವ್ರು. ಏನು
ಏ ಮಗ, ಏ ಮಗ, ಏನ್ ಮಾಡಾಕತ್ತಿ? ಆ
ಎಲ್ಲಿ ಕುಂದಿರ್ತೀನಿ?
ಊಟ ಮಾಡ್ತಿಲ್ಲ?
ಏ
ಊಟ ತಗೊಂಡ್ಬರ್ತೇನೆ.
ಏಯ್, ನೀ ಆಕಿ ಮಾಡಿ ತಿಂದಿ ನೀನು ಕುತ್ತಿಗೆ ಸಿಗ್ತೀನಿ.
ನೀವು ನಿಮ್ಮ ಅವ್ವ ಮಾಡಿ ತಿಂದಿ, ನಾನು ಉರ್ಲಾಕ್ತೀನಿ.
ನೀ ಅಕ್ಕಿ ಮಾಡಿದ್ದೇನಾರ ತಿಂದಿ ನಾನ ನೀನು ಉರ್ಲಾಕ್ ಸಾಯಿಸ್ಬಿಡ್ತೀನಿ.
ನಿಮ್ಗ ಇಷ್ಟ ಅಂತ ಬಿಸಿ ರೊಟ್ಟಿ ಟಮಾಟೆ ಅಂಬ್ರ ಮಾಡಿನ, ಅದನ್ನ ತಿನ್ಬೇಕ.
ಮಗನ, ನಿನಗಿಷ್ಟ ಅಂತೇಳಿ ನಾನು ಚಿಕನ್ ಪಲ್ಯ ಮಾಡಿ ರೊಟ್ಟಿ ಮಾಡಿಟ್ಟಿನೋ.
ನಿಮಗಿಷ್ಟ ಅಂತ ನಾ ಪಾಯಸ ಮಾಡೀನಿ.
ಯಪ್ಪ, ನಿನಗಿಷ್ಟ ಅಂತ ಹೇಳಿ ಅಯ್ಯೋ ಗೋಧಿ ಹುಗ್ಗಿ ಮಾಡಿನೋ, ಹಾಲು ಹುಗ್ಗಿ ಮಾಡಿನಿ.
ನಿಮಗಿಷ್ಟ ಅಂತ ಹೇಳಿ ಕೆಲ್ಸ ನಾ ಸಜ್ಕ ಮಾಡೀನಿ.
ಯಪ್ಪ, ನಿನಗಿಷ್ಟ ಅಂತೇಳಿ ನಾನು ಸಿರಾ ಮಾಡಿನೋ.
ನಿನಗಿಷ್ಟ ಅಂತೇಳಿ ಅವ ಹಣ್ಣಿಲ್ಲೇ ಮಾಡ್ತಾರ ಗೊತ್ತನು, ಫ್ರೂಟ್ ಸಲಾಡ್ ಅದು ಮಾಡಿಟ್ಟಿನಿ.
ನನ್ನ ಮಾತು ಕೇಳು. ನಾನು ಆಕಿ ಫ್ರೂಟ್ ಫ್ರೂಟ್ ಅಂತಾಳಲ್ಲ, ಅಂತದೆಲ್ಲ ಫ್ರೂಟ್ ಎಲ್ಲ ಕೊಯ್ದು ಕಚರಾ ಪಿಸ್ರಿ ಇಚ್ಚಿಗಿ ಅದು ನಮ್ಮನ್ನ ರಾಡಿ ರಬಾಡಿ ಮಾಡಿ ಫ್ರಿಜ್ನಾಗ ಇಟ್ಟಿದ್ದು. ಅದನ್ನ ನಿನಗ ತಿನ್ನಿಸ್ತೀನಿ, ತಿನ್ನಂತಿ.
ನಾ ತತ್ತಿ ಇಲ್ಲದ ಆಮ್ಲೆಟ್ ಮಾಡೀನಿ, ಅದೇ ತಿನ್ಬೇಕ್ ನೀ.
ಮಗ, ಉಪ್ಪಿಲ್ದ ಉಪ್ಪಿಟ್ಟು ಮಾಡಿ ನಾನು, ನೀ ಅದನ್ನ ತಿನ್ನಂತಿ.
ನಾ ಈಗ ತಗೊಂಬರ್ತೀನಿ, ಈಗ ಹಾಲ ಕುಡಿಬೇಕ್ ನೀ.
ಏ ಯಪ್ಪ, ನಾನ್ ನಿನಗ ಬುರ್ರ್ ಎಬ್ಸೋ ಕಾಪಿ ಮಾಡ್ತೀನಿ, ಅದನ್ನ ಕುಡಿಬೇಕು.
ನಾ ಈಗ ಹಾರ್ಲಿಕ್ಸ್ ತರ್ತೀನಿ, ಕುಡಿಯಬೇಕ ನೀ.
ನೋಡ್ದ ಮಗ, ನಾನು ಸಪ್ಪನ ಹಾಲು ಕೊಡ್ತೀನಿ, ಅವಾಗ ಕುಡಿಬೇಕು ನೀ.
ನಾ ಉಪ್ಪು ಹಾಕಿ ಚಾ ತಗೊಂಬರ್ತೀನಿ, ಅದೇ ಕುಡಿಬೇಕು.
ಮಗ, ನಾವ ಏನೋ ಹಾಕ್ಲಾರ್ದ ಚಾ ಮಾಡ್ತೀನಿ, ಅದನ್ನ ಕುಡಿಬೇಕು.
ನಾ ಈಗ ಬರ್ತೀನಿ, ಇಲ್ಲೇ ಕುಂದ್ರು, ನಿಮ್ಮ ಅವನ ಜೊತೆ ಜಾಸ್ತಿ ಮಾತಾಡ್ಬೇಡ.
ಏ ಹೋಗ ಹೋಗ ಹೋಗ, ನೀನ ಹೆಂಗಸ ಹೋಗ.
ಯವ್ವ, ಆಕೆ ಒಟ್ಟು ಅಡಿಗೆ ಚಲೋ ಮಾಡಾರ್ಲಿ, ಭಾರಿ ಮಾಡ್ತೇವೆ ಅಡಿಗೆ.
ನಿನ್ನ ಕೈ ತುತ್ತ ತಿಂದೆ ಕುಸ್ತಿ ಪೈಲ್ವಾನಾಗೇನವನ.
ನೋಡ ಮಗ, ನನಗ್ ಗೊತ್ತಿತ್ತು ನನ್ನ ಮಗ ನನಗ ಮಾತಾಡ್ತಾನ, ನನಗ್ ಗೊತ್ತಿತ್ತು.
ಮತ್ತೆ ನಿನ್ನ ಕಡೆ ಆಗ್ಬೇಕು.
ಹ್ಞೂ ನೀ ನನ್ನ ಮಗನೋ?
ನಾ ಯಾರ ಮಗ? ನಿನ್ನ ಮಗನ.
ನನ್ನ ಮಗ ದೇವಯಪ್ಪ. ಏ ಈಗ ಒಳಗ ನಿಗ್ರಾಡ್ಕೊಂಡು ಹೋಗ್ಯಾಳಕಿ, ಆಕಿನ ಕೈಯಾಗಿಂದ ಏನು ತಿನ್ಬೇಡ ತಿನ್ಬೇಡ.
ಹಾ, ಯವ್ವ, ನಾ ಏನು ತಿನ್ನಲ್ಲ, ಅಕ್ಕಿನ ಲಾಸಿ ಬಿಡ್ತೀನಿ ನಾ ಇವತ್ತು.
ಹಿಂಗ್ ಹೊಡಿಬೇಕಪ್ಪಿ ಹೇಳ್ತೀನಿ, ಹುಟ್ಟಿದ್ದು ಬೆಳೆದಿದ್ದು ನೆನಪಾಗ್ಬೇಕ ಆಕಿಗೆ ಅನ್ನಬೇಕು.
ನಾ ಎದಕ್ಕರೆ ಹುಟ್ಟಿ ಅನ್ಬೇಕು.
ಹೊಡ್ಯಾಕತ್ರ ಹಂಗ ಯವ್ವ ಯಪ್ಪ ಯವ್ವ ಯಪ್ಪ ಅನ್ಬೇಕಕ್ಕಿ.
ಯಾವ ಒಂದು ಕಂಡೀಷನ್, ನಾ ಹೊಡ್ಯಾಕರ ನೀ ಅಡ್ಡ ಬರಬಾರ್ದವ.
ಹೇಳ.
ನಾ ಹೊಡಿದು ನೀ ಕಣ್ಣಾರ ನೋಡಬಾರ್ದು, ನೋಡಬಾರ್ದು ಅಂತ.
ಹಾ, ನಾ ಕಣ್ಣಾರ್ ನೋಡಂಗಿಲ್ಲ. ಹ್ಮ್ ಹಾ,
ಯಾಕಂದ್ರ ಪಾಪ ಹತ್ತೈತಿ ನಿನಗ. ಯಾಕಂದ್ರ ಮಗನ ಕೈಲಿ ಸಸಿ ಹೊಡ್ಜಾತ್ ನಿನ ಪಾಪ ಹತ್ತೈತವ.
ಹೌದಿಲ್ಲ, ಸೌಂಡ್ ಕೇಳ್ತೀನಿ.
ನೀ ಬರೀ ಸೌಂಡ್ ಕೇಳು. ಹಾ, ನಾ ಹೆಂಗ್ ಹೊಡಿತೀನಿ ಅಂದ್ರ ಅಕ್ಕಿ ನಿತ್ತ ಜಾಗದಾಗೆ ಗಿರಿ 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 ಬಿಂಗ್ರಿ ಆಡ್ದಂಗ ಆಡ್ಬೇಕವ.
ಹಾ ಹಾ ಯಪ್ಪ, ನೀ ಅಕ್ಕಿ ಹೆಂಗ್ ಹೊಡಿತಿ ಹಂಗ ನನ್ನ ಕರಳು ತಂಪಾಕ್ಕವ್ ಮಗ,
ಬರ್ಪ
ಬರುಪಾದಂಗ ಅಕ್ಕವ್.
ಸರ್ಬತ್ ಕುಡಿಯಾಕತ್ತೇವನಿ.
ಹಾ ಹೊಡಿಯಾ, ತಯಾರಾಗ. ಮತ್ತ ಆಕಿನ ಕೈಗೆ ಅನ್ನ ತಿನ್ಬೇಡ, ಆಕಿನ ಕೈಗಿಂದ ಏನು ತಿನ್ಬೇಡ.
ಇಲ್ವಾ ಏ ತಿನ್ನೋದಿಲ್ಲ,
ನಾ ಫ್ರಿಜ್ನಾಗ ಇಟ್ಟು ಕಚಾ ಪಿಚ್ಚಿ ಕಲ್ಸಿದ ಹಣ್ಣ ತಿನ್ನಂತಿ.
ಅದೇ ತಿಂತೀನಿವ, ಅದೇ ತಿಂದೆ ನಾ ಸ್ವರ್ಗ ಕಾಣ್ತೀನಿ.
ಹಾ ಹಾ, ತಾಯಿ ತಾಯಿ ಕೈಯಾಗಿನ ಅನ್ನ ತಿನ್ಬೇಕು, ಹೌದಿಲ್ಲ?
ಸ್ವರ್ಗ ಐತಿ, ಅಮೃತ ಅಮೃತ ಇದ್ದಂಗದು. ಯವ್ವ
ಹೋಗಿ ಜಾಡ್ ಜಾಡ್ಸಿ ಒದ್ದು ಬಾಕಿನ.
ಹಿಂಗ ಟಾಟಡಾ
ಹಾ ಆ ಹಂಗೆ. ಹಾ, ಆಕಿಂದ ಬಾಳ ಆಗೈತ್ ನೋಡು.
ಹುಲಿ
ಹಾ,
ಹುಲಿ ಹಿಂಗೆ ಒದರ್ತೈತಿಲ್ಲವ
ಹೆಂಗ? ಏ ನಿನ್ನವನ ಮ್ಯಾವ ಅಂದ್ರೆ ಬ್ಯಾಕದು.
ಬೆಕ್ಕ ಅನ್ನೋದು.
ಹಾ, ಹುಲಿ ಅಂತ ಒದರ್ತೈತಿ.
ಆ ಹುಲಿ ಹಂಗ ಒದರ್ತೈತಿ ಹಿಂಗ.
ಆ ಹಂಗ ಹೋಗ್ ಬಾ ಮಗ.
ಏನದ ಹೆಂಗದ ಬರೋದ ಗೊತ್ತಾಗತ್ತಿಲ್ಲ. ಒಂದ್ ಇಟ್ರ ಎದಿ ಹೊಡ್ಕೊತ ಅನ್ನೋದು ಏನ್ರ ಐತಿಲ್ಲ ನಿನಗೆ? ನಾಚಿಕೆ ಮಾನ ಮರ್ಯಾದೆ ಎದಕ್ ಬರ್ತಿ ಹಂಗ ದಡ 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 ದಡ.
Cool cool cool.
ನಿಮ್ಮವ್ವ ಮಾಡಿದ್ದೇನು ತಿನ್ನಂಗಿಲ್ಲ.
ಏ ನಾ ಒಟ್ಟೆ ಏನು ಒಟ್ಟಂಗಿಲ್ಲ.
ಹಾ
ನಿನ್ನ ಕೈ ರುಚಿ ಅಡಿಗೆ ತಿಂದ್ರ ಅಮೃತ ಅಮೃತ ತಿನ್ನ.
ಹಾ, ನಾ ಸಕ್ಕರೆ ಹಾಕ್ಲಲ್ಲ, ಚಾ ಕುಡಿಬೇಕು, ತತ್ತಿಲ್ಲದ ಆಮ್ಲೆಟ್ ತಿನ್ಬೇಕು.
ನಮ್ಮ ಏನು ಏ ಅಮೃತ ಅಮೃತ
ಹಾ, ಈಗೇನ್ ಹಾಕೊಡ್ಲಿ ತತ್ತಿಲ್ಲದ ಆಮ್ಲೆಟ?
ತತ್ತಿಲ್ಲ, ಆಮ್ಲೆಟ್ ಬೇಡ,
ಹಾ, ಏನ?
ಸಕ್ಕರೆ ಇಲ್ಲ ಚಾ ಮಾಡು.
ಹಾ, ಮಾಡ್ತೀನಿ.
ಒಂದ್ ಐಡಿಯಾ ಮಾಡು, ಒಂದು ಅಡುಗೆ ಭಾರಿ ಮಾಡ್ತೀನಿ.
ಏನ ಅದೆಲ್ಲ ನಂಗೆ ಗೊತ್ತಿತ್ತ, ನಾ ಚಲೋ ಅಡ್ಗೆ ಮಾಡ್ತೇನ.
ಯಾರು ಹೇಳ್ತಿ? ನಾನು ಹೇಳ್ತಿ.
ನಿನ್ ಹೆಂಡ್ತ್ಯಾಕ ನಮ್ಮ ಅಪ್ಪನ ಮಗಳದಿನ ಫಸ್ಟ್ ಅಲ್ಲಿ ಕಲ್ಕೊಂಬಂದಿನ.
ಹಾ ಹಾ, ನಿಮ್ಮ ಅಪ್ಪನ ಮಗಳು, ನಿಮ್ಮ ಅವನ ಮಗಳು.
ಹಾ ಹಾ ಹಾ, ಈಗೇನ್ ಗೊತ್ತಿಲ್ಲ ಹೊಟ್ಟೆ ನಿಮ್ಮ ಅವ್ವಾಗ ನೀ ಸೇರಂಗಿಲ್ಲ.
ಹಾ, ಏನ ಒಟ್ಟು ನೋಡಿ ನೀನ್ ಕಡಿಮೆ ನೋಡಿ ಏನು ಅದು
ಹಾ, ಏನ ಬರೀ ಎಲ್ಲದಕ್ಕೂ ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ಅಂತಾಳ, ಬರೀ ಮುಂದಾಗಿ ಎಲ್ಲದಕ್ಕೂ.
ಹೇಳು, ನೀನೇ ಚಲೋ ಮಾಡ್ತಿ. ಏನೋ ಮುದುಕರಾಗ್ಯಾರ, ಅವ್ರಿಗೆ ಏನು ಮಾಡಾಕ್ ಬರಲ್ಲ.
ಹಾ, ನಂಗ್ ಗೊತ್ತಿತ್ತದ. ಹ್ಮ್
ನೀನು ನೋಡು, ನೀನ್ ಕೈ ತುಂತ್ರ ಅಮೃತ ಅಮೃತ ನೋಡು.
ಹಾ, ಮತ್ತ
ತತ್ತಿಲ್ಲ ಆಮ್ಲೆಟ್ ಮಾಡ್ತೈತೆ ಎಂತ
ಹಾ, ಉಪ್ಪ ಹಾಕಿ ಚಾ ಮಾಡ್ತೀನಿ.
ಬ್ರೇಕಿಂಗ್ ನ್ಯೂಸ್ ಆಗ್ಬೇಕಿದು.
ಹಾ, ಮತ್ತ ಸಾರ್ನ್ಯಾಗ ಹೊಟ್ಟೆ ನೀರ್ ಹಾಕಲ್ಲ, ನಾ ಬರೇ ಬ್ಯಾಳಿ ಎಟ್ಟೆ ಒಗ್ಗರಣೆ ಹಾಕಿರ್ತೀನಿ.
ಸೂಪರ್.
ಹಾ, ಮತ್ತ ಫ್ರೂಟ್ ಸಲಾಡ್ ಮಾಡಿ ನಾ ಹೆಂಗ್ ಮಾಡಿ ಗೊತ್ತಾನು?
ಯಾವ ಜಗತ್ನ ಯಾವ ಮಾಡ್ಯಾನ ಎಂತ?
ಫ್ರೂಟ್ ಸಲಾಡ್ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟೊಮೆಟೊ, ಸೌತೆಕಾಯಿ, ಖಾರ, ಉಪ್ಪ, ಅರಿಶಿನ ಎಲ್ಲ ಹಾಕಿ ಫ್ರೂಟ್ ಸಲಾಡ್ ಮಾಡಿ ಫ್ರಿಜ್ನಾಗ ಇಟ್ಟೀನಿ.
ಹೌದು, ಇನ್ನೊಂದು ಮರ್ತಿ ಅದ್ರಾಗ ಸಾಬೂನು ಬಿಡಿ ಹಾಕುದು.
ಹಾ, ಏನ? ಅಯ್ಯ, ತೊಳೆ ಮುಂದೆ ಅಟ್ಟೆ ಹಾಕ್ತಾರ, ತೊಳ್ದೀನಿ ಮೊದಲು ಹಚ್ಚಿ.
ಸಾಬೂನ್ ಬಿಡಿ ಹಚ್ಚಿ ಗಾ ತತ್ತಿಲ್ಲ ಆಮ್ಲೆಟ್ ಮಾಡ್ತಾರ ತೆನಾಗ ಇದು ಇರ್ತೈತಿ ಗೊತ್ತನು ಸ್ಯಾನಿಟೈಸರ್.
ಹಾ, ಹಂಗೆ ಮಾಡ್ತಾರೆ ಫ್ರೂಟ್ ಸಲಾಡ್. ಹಾ ಹಾ, ಏನು ಅದು ಹಾಕಿದ್ಯಾ? ಮತ್ತೆ ತೊಳೆ ಮುಂದೆ ಅದೇ ಹಾಕಿರ್ತಾರ. ನಾ ಸ್ಯಾನಿಟೈಸರ್ ತಂದಿನ್ ಮನಿಗೆ.
ಬಾರಿ ನಿನ್ನ ಅಡಿ ಕಲಿಸು ಸುಳಿ ಮಗ ಯಾರು?
ಹಾ, ನಮ್ಮಪ್ಪ ಯಾವ ಏನ ಸುಳಿ ಮಗ ಅಂತೀಯ?
ಅದ ಸುಳಿ ಮಗ ಅಂದ್ರ ಭಾರಿ ಶಬಾಸ್ ಶಬಾಸ್ ಅಂದಂಗ.
ನೀ ನಮ್ಮಪ್ಪ ಸುಳಿ ಮಗ ಹಂಗಾರ ಫೋನ್ ಹಚ್ಚಿದಾಗ ಹೇಳ್ತೀನಿ ನಾ, ಯಪ್ಪ ನೀ ಸುಳಿ ಮಗ ಅದಿ ಅಂತ ಹೇಳಿ.
ಮತ್ತ ಸುಳಿ ಮಗ ಅಂದ್ರ ನಮ್ ಕಡೆ ಇದು ಆದಂಗ.
ಹಾ, ಹೇಳ್ತೀನಿ ತಗೋಣ.
ಸುಳಿ ಮಗ ಅಂದ್ರೆ ಯಾರು?
ನಮ್ಮಪ್ಪ. ಹಾ
ಏನ್ ಗಂಟು ಬಿದ್ರು ಸುಳಿ ಮಕ್ಕಳು ಅಂತ ಅಂತವ್ ನಿಮ್ಮ ಅಪ್ಪ ದೇವ್ರಂತವ್ ನಿನ್ನಂತ ಮಗಳಿಗೆ ಎತ್ತ ಜನ್ಮ ಕೊಟ್ಟಾನ.
ಹಾ, ನಾ ಚಲೋ ಇಲ್ಲ, ನಾ ಚಂದಿಲ್ಲ.
ನೀ ಚಲೋ ನೀ ಚಲೋ ಅದಿಯ, ನಿನ್ನಂತವಕ್ಕಿಗೆ ಜನ್ಮ ಕೊಟ್ಟಾನ ಅಂದ್ರೆ ದೇವ್ರ ಇದ್ದಂಗವ.
ಕಾಲ್ ಮುಗಿತ್ಯಾ ನಮ್ಮಪ್ಪನ?
ಹ್ಮ್.
ಆ ತಗೋ, ಕರ್ಕೊಂಡು ತಗೋ, ನಾಳೆಗೆ ಫೋನ್ ಹಚ್ಚಿ ಹೇಳ್ತೀನಿ, ಅಪ್ಪ ಕಾಲ್ ತೊಳ್ಕೊಂಡಿರು ಚರ್ಚಿಗೆ ಅಂತ ಹೇಳಿ. ಯಾಕಂದ್ರ ಅವ ಬರೀ ಸಂಡಾಸ್ ಚಪ್ಪಲ್ ಇಲ್ಲದೆ ಹೋಗಿರ್ತಾನ ಅದಕ್ಕ.
ಈಗ ಏನ್ರಿ ತಿನ್ನಕ್ ತುಂಬ ಅಲ್ಲಿ ಹೋಗಿ ಕೂತಿರ್ತೀನಿ. ನೀ ಆಮೇಲೆ ಕಪ್ಚುಪ್ ಈಗ ಮಸ್ತಾಗಿ ಅಡಿಗೆ ಮಾಡು, ಎಲ್ಲ ಗರಂ ಮಾಡಿ ಎಲ್ಲ ಅರಿತೈತಿ. ನೀ ಫ್ರಿಜ್ ಹೆಂಗ್ ಇಟ್ಟಿ ಅಂತಿ, ಫ್ರಿಜ್ನಿಂದ ಹೊರಗೆ ತೆಗಿ, ತೆಗೆದಿಟ್ಟು ಗರಂ ಮಾಡು.
ಹಾ ಹ್ಮ್
ನೀವು ಹೊಡಿತೀನಂತ ಒಳಗ್ ಹೋದ ದೊಡ್ಡದಾಗಿ ಸೌಂಡ ಬರವಲ್ತು. ಏನ್ ಮಾಡಾಕತ್ತಾರ ನೋಡ ನೋಡಂತೆ.
ಹ್ಮ್ ಆಯ್ತು.
ಬರ್ಲೆ ಈಗ ನಮ್ಮ ಅವ್ವ ನಾ ಫುಲ್ ವಾರ್ನಿಂಗ್ ಮಾಡ್ತೀನಿ ಈಗ.
ಹ್ಮ್ ಹಾ, ನಾ ನೀರ್ ಹಾಕುದ್ಲೆ ಅನ್ನ ಮಾಡ್ತೀನಿ.
ಏ ಮಾಡಿ ಏನೇ ಮಾಡಿ ಬೇಕಾದ ಮಾಡಿ, ಗ್ಯಾಸ್ ಇತ್ತಲ್ಲ ಅಡಿಗೆನ ಮಾಡೋರು ಬಾರಿ.
ಹಾ ಹಾ
ಈಗ ನಮ್ಮ ಅವ್ವ ಹೋಗಿ ವಾರ್ನಿಂಗ್ ಮಾಡ್ತೀನಿ ನೋಡವ, ಆಕಿಗೆ ನೀ ಏನು ಅನ್ನಂಗಿಲ್ಲ, ಆಕಿ ಮನ್ಯಾಗ ಇರಾಕಿ, ಆಕಿಂದೇ ಅಧಿಕಾರ, ಆಕಿ ಹೇಳ್ದಂಗ ಕೇಳು, ನಿಂದ ಮನಿ ನಿನ್ನ ಹೆಸರು.
ಹಾ ಹಾ, ನಂದ ಮನಿ ಅಂತ ಹೇಳು. ಮತ್ತ ಇದು ಮಾಡ್ತೀನ, ಚಪಾತಿ ಹಿಟ್ಟು ಕಲಿಸಿ ರೊಟ್ಟಿ ಮಾಡಿರ್ತೀನಿ, ತಿನ್ನಂತೆ.
ಹೌದು ಇಲ್ಲಿ, ಹೌದು ಇಲ್ಲಿ.
ಅಯ್ಯವ್ವ, ಏನು ಸುಳ್ಳು ಹೇಳ್ತಾನ ಇವ ನನ್ನ ಭಾಡ್ಯ ಮಗ. ಬಾರಲ್ಲ ಬಾ ನಿನ್ನ.
ಹ್ಮ್ ಹಾ,
ಹಾ, ಈ ಉತ್ತರ ಕಾಲ ನಾ ಸತ್ತೊಂತೀನಿ ಓಯಪ್ಪ ಏನ ಅಂತಾರಲ್ಲ, ಗಂಡ ಹೆಂಡತಿ ಜಗಳಾಡದ ಕೂಸ್ ನುಗ್ಗಾದಂಗ ಹಂಗ ಈ ಅತ್ತಿ ದೋಸೆ ಕಾಲಾಗ ನಾ ಸತ್ತೊಂತೀನಿ. ಈಕಿ ತಾಯಿ ಪ್ರೀತಿ ನೋಡು, ಹೆಂಡತಿ ಪ್ರೀತಿ ಏನ ಅಂತಾರಲ್ಲ, ಅತಿ ಆದ್ರ ಅಮೃತ ಕೂಡ ವಿಷ ಆಗತ್ತ, ಅದಕ್ಕ ಹಿಂಗ ಅಂದಾರ. ಯವ್ವ ಏ ಅಮೃತ ಅಮೃತ ಇರ್ತೈತಿ ನಿನ್ ಕೈ ರುಚಿ ಅಂದೆ.
ಏನಂದ್ರಿ? ನಾ ಮತ್ತ ಅಕ್ಕಿ ಬಂದ್ಲ ಅಮೃತ ಅಂದ್ಯ.
ಅಮೃತ ಅಲ್ಲಕಿ ಅಮೃತ ಇದ್ದಂಗ ಇರ್ತೈತಿ ನಿನ್ ಕೈ ರುಚಿ ಅಂದೆ.
ಹಾ ಆಯ್ತು ತಗೋ.
ನಮ್ಮವ್ಗೆ ವಾರ್ನಿಂಗ್ ಮಾಡ್ಬಿಡ್ತೀನಿ.
ಆಯ್ತು ತಗೋ.
ಕುಂದ್ರ ಮಗ ಕುಂದ್ರ. ಹೊಡೆದು ಬಂದೆ ಅಯ್ಯಪ್ಪ.
ಹೆಂಗ ಹೊಡೆದ್ನೇವ ನೀ ನೋಡ್ಬೇಕಿತ್ತದು.
ಹಾ ಹಾ,
ಹಂಗಂಗ ಹೊಡಿಲಿಲ್ಲ, ಬಾಯಾಗ ಅರ್ಬಿ ಅರ್ಬಿ ತುರುಕಿ ಹೊಡೆದಿನಿ.
ಅದಕ್ಕ ಅಂತೀನಿ ಯಾಕೋ ಸೌಂಡ ಬರವಲ್ತಲ್ಲ ಅಂತ.
ಸೌಂಡ್ ಬರಬಾರ್ದಂದೆ ಹಂಗ ಹೊಡೆದಿನವ, ಬಾಯಾಗ ಅರ್ಬಿ ಅರ್ಬಿ ಅಂತ ತುರ್ಕಿ ನಂದಿ.
ಎಂತದ
ನನ್ನ ಕಾಲು ಗುಬ್ಸ 8 ದಿನ ಆಯ್ತು ಹೋಗಿಲಾರ್ದು, ಅದು ಬಾಯಾಗಿಟ್ಟು ಗುಮ್ಮಿ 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 ಹೊಡೆದ ನೋಡು.
ಬಹಳ ಒದ್ದಾಡಿರ್ಬೇಕಲ್ಲ ಆಕಿ.
ಅಯ್ಯಪ್ಪ ನೋಡ್ಬೇಕು, ಆಕಿನ ಮೈ ತುಂಬಾ ಬರೀ ಬೆಲ್ಟ್ ಬೆಲ್ಟ್ ಹುಚ್ಚ ಹೊಡೆದಿನ.
ಹೌದಾ?
ನೀ ಯಾಕ ಮಾಡ ಆಕಿನ ಮೈ ಮೇಲಿಂದ ಇದು ನೋಡಿಂಗ.
ಅದ್ ತಡಿತಡಿಯಪ್ಪ, ಬೆಲ್ಟ್ ಬಿಚ್ಚಿ ಬಿಡ್ತೀಯ?
ಹಾ
ಸೊಂಟದಾಗ ಬೆಲ್ಟ್ ರೈತೆ
ಐತೆ ಯವ್ವ, ನೋಡಿಲ್ಲಿ ಲೆದರ್ದು
ಮತ್ತ? ಅಲ್ಲ, ಸೊಂಟದಾಗ ಇಟ್ಕೊಂಡು ಅದು ಹೆಂಗ್ ಹೊಡ್ದಿ?
ತೆಗೆದು ಹೊಡೆದೆ ಮತ್ತೆ ಹೊಳ್ಳೆ ಹಾಕೊಂಡ್ ಬಂದೇನೆ ಯವ್ವ.
ಓ ಹಂಗ.
ಹಾ ಯವ್ವ ನಿನ್ ಮಗ ಹೆಂಗ್ ಹೊಡೆದಿರ್ತೀನಿ ಅದ್ರ ನೀ ನೋಡು ಮಗ ಅವ ಹೊಡಿವ ಮಣ್ಣಗಾಡ ಹೊಡೆದಾರ.
ಹ್ಮ್ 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 ಹ್ಞೂನಪ್ಪ, ನಂಬಬೇಕಲ್ಲ ನಾ. ಹ್ಮ್, ಹೌದಿಲ್ಲ?
ಹಾ ಹಿಂಗ್ ಹೊಡೆದೇವ ನೀ ನೋಡಬಾರ್ದ, ಕಣ್ಣಿಲೆ ನೀ ನೋಡಾಕೆ ಹೋಗ್ಬಾರ್ದವ.
ಸಿಸ್ಟಮ್ ಕಟ್ಟದಿಲ್ಲ. ಹಾ, ಅದಕ್ಕ ಅಂತೀನೋ, ನನ್ನ ಕರಳಿಗೆ ಯಾಕೋ ಉಪ್ಪು ಸುರಿದಂಗ ಆಗಾಕತ್ತಿತ್ತು ನೀ ಬಿಡ್ಯಾಕತ್ರ. ಹಾ, ಸೋತಿರ್ಬೇಕಲ್ಲ ಮಗ, ಕೈಕಾಲೆಲ್ಲ ಬೆಂದಿರ್ಬೇಕು ನೀನು.
ಬಾಳ್ ಹೊಡೆದಿನಿ.
ಹೌದಿಲ್ಲ?
ಏನ್ ಹೇಳತ್ತೀರಿ? ಇದು ವಾರ್ನಿಂಗ್ ಮಾಡೋದಿದು. ಅತ್ತಿ ಏನ್ ಹೇಳತ್ತಾರ್ರಿ?
ನಿನಗೆ ಏನೋ ಬಾಯಾಗ ಕಾಲಾಗಿನ ಚೀಲ ತುರುಕಿ ಹೊಡೆದಾನ ಅಂತೀವ.
ಇವ ಏನ್ ಹೇಳನ್ ಗೊತ್ತನು? ನಿಮ್ ಕೈಯಾಗಿನ ಅಡ್ಗಿ ತಿಂದ್ರ ಹೇಳಾಕತ್ತಂತ ಇವನಿಗೆ.
ಏನ್ ಹೇಳ್ಯಾನ? ಹಾ
ಹಾ, ನಿಮಗ ನಿಮ್ಮ ರೊಟ್ಟಿ ಅಂದ್ರ ತಾಲಿ ಪಟ್ಟಿ ಆಗಿರ್ತಾವಂತ. ಹಾ, ನೀವು ಚಪಾತಿ ಮಾಡಂತಂದ್ರ ಹಲ್ಪಿ ಮಾಡಿಟ್ಟಿರ್ತೀರಂತ.
ಹಾ, ಹೌದ್ಯಪ್ಪ. ನನಗ್ ಹೇಳ್ತಾನಿವ, ಏ ಯವ್ವ, ನಿನ್ನ ಸೊಸಿಗೆ ಹಿಂಗ್ ಹೊಡೆದು ಬುದ್ಧಿ ಕಲಿಸಿ ಬರ್ತೀನಿ, ಬಾಯಾಗ ಕಾಲಾಗಿನ ಚೀಲ ತುರುಕಿ ತುರುಕಿ ಹೊಡಿತೀನಿ, ಹುಟ್ಟಿದ್ದು ಬೆಳೆದಿದ್ದು ನೆನಪಾಗ್ಬೇಕು. ಆಕಿನ ಕೈ ಅಡಿಗೆ ಅಂತಾರ ಇಲ್ಲಿ ಬೇ, ಅದು ತಿಂದ್ರ ಹೇಳಾಕತ್ತೈತ್ ನನಗ, ಹೊಟ್ಟಿ ಕೆಡ್ತೈತ್ ನನಗ ಅಂತ ಹೇಳಿ ಬಂದ ನೋಡಿವ.
ಅತ್ತಿರಿ ಏನ್ ಹೇಳಾರ ಗೊತ್ತೈತನು? ನಮ್ಮ ಮೊನ್ನೆ ನಮ್ಮ ಅವ್ವ ಊರಿಗೆ ಕರ್ಕೊಂಡ್ ಹೋಗಿದ್ರಲ್ಲ, ಅವತ್ತ ಪಲಾವ್ ಮಾಡ್ಕೊಟ್ರಿ ಅಂತ. ಆ ಪಲಾವ್ ತುಂಬಾ ಬರೀ ಮೆಣಸಿನಕಾಯಿ ಹಾಕಿಲ್ಲ, ಉಪ್ಪು ಹಾಕಿಲ್ಲ ಅಂತ ಹೇಳ್ತಾರ ನನ್ನ ಮುಂದೆ ಬಂದು.
ಹೌದಿಲ್ಲ ಯವ್ವ, ನನ್ನ ಅಡಿಗೆ ಪ್ರೀತಿಲಿ ತಿನ್ನಕ್ಕೆ ನೀನ ಸೊಸೆ.
ನಾ ಯಾವಾಗ ತಿಂದಿನಿ ನಿಮ್ ಕೈಯಾಗಿಂದು? ಹಾ ಹಾ, ಮತ್ತ ನಾ ಮಾಡಿದ ರೊಟ್ಟಿ ನೀವು ತಿಂದಿರಿಲ್ಲ?
ಯವ್ವ, ನಾನು ಇಷ್ಟಪಡ್ತೀನಿ.
ಚಪಾತಿ ಹಿಟ್ಟು ಕಲಿಸಿ ರೊಟ್ಟಿ ಮಾಡ್ಕೊಟ್ಟಿನ ನಿಮಗ.
ಹ್ಞೂ ಯವ್ವ, ಮಾಡಿಕೊಟ್ಟಿದಿ.
ಮತ್ತೆ ಹೆಂಗ್ ಸುಳ್ಳು ಹೇಳ್ತಾರ ಇವ್ರು?
ಇವ ನನಗೆ ಹೇಳ್ತಾನ, ನೀನು ಸೊಸಿ ಕೈಯಾಗ ಒಟ್ಟ ಅಡಿಗೆ ಚಂದ ಆಗಲ್ವೇ ಯವ್ವ, ಅದು ತಿನ್ನಿ ಅಂತಂದ್ರ ನಾನು ಬೆಳ್ಳ ಬೆಳತನ ಇದಕ್ಕ ಓಡಾಡ್ತೀನಿ ಚರ್ಗಿ ಹಿಡ್ಕೊಂಡು ಅಂತ ಹೇಳ್ತಾನ.
ಮೊನ್ನೆ ನಿಮ್ ಕೈಯಾಗಿನ್ ತಿಂದಿದ್ದಕ್ಕ ವಾಂತಿ ಸಂಡಾಸ್ ಎರಡು ಕೂಡ ಚಾಲೂ ಆಗಿತ್ತಂತ. ದವಾಖಾನಿಗ್ ಹೋದ್ರ ಟೈಫಾಯ್ಡ್ ಆಗೈತ ಅಂದಾರಂತ ಇವ್.
ಹೌದಿಲ್ಲ? ಮೊನ್ನೆ ಕೇಳಿದ್ರೆ ಏನಂತಾನ, ಆಕಿನ ಕೈಯಾಗಿಂದ ತಿಂದು ಕುಂಬಿಲ ಬಾಯಲೆ ಬಿಚ್ಚದ್ಯವ್ವ ನನಗ, ಇನ್ನು ಮುಂದೆ ಆಕಿ ನಾ ಮನೆಗೆ ಇಟ್ಕೊಳ್ಳಲ್ಲ, ಡೈವರ್ಸ್ ಕೊಟ್ಟು ಅವ್ರ ತವ್ರ ಮನೆಗೆ ಬಿಟ್ಟು ಬರ್ತೀನಿ ನಾನು.
ಅವ್ವ, ನನಗ್ ಡೈವರ್ಸ್ ಕೊಡ್ತೀನಿ ನೀನು?
ಹಾ
ನನಗೇನ್ ಹೇಳಾನು, ನಿನಗ್ ವಜ್ಜೆಗಳಿಲ್ಲ ನಮ್ಮವ್ ಮನ್ಯಾಗ ಅನಾಥಾಶ್ರಮಕ್ ಬಿಟ್ಟು ಬರ್ತೀನಿ ಅಂತ ಹೇಳಾನ ನೋಡ್. ಅತ್ತೆ.
ನನ್ನ ಅನಾಥಾಶ್ರಮಕ. ಹೇಳಿ ತಗೋ ನಾವು ನಾವು.